ಆ ಗ್ರಹಗಳ ಛಾಯೆಗೆ ನಮ್ಮ ಸೂರ್ಯನ ಬೆಳಕು ಸ್ಪರ್ಶ ಆದಾಗ ಸೊ ಮುಹೂರ್ತದಲ್ಲಿ ಶ್ರೇಷ್ಠ ಯಾವುದು? ಬ್ರಾಹ್ಮಿ ಮುಹೂರ್ತ, ಸೂರ್ಯನ ಎಂಟ್ರಿ ಆಗ್ತಿರೋ ಹೊತ್ತು. ಅಲ್ಲೂ ಒಂದು ಮುಹೂರ್ತ ಇದೆ, ಅದು ಶುಭ ಕರ್ಮಕ್ಕೆ ಶ್ರೇಷ್ಠ ಅಂತಾರೆ. ಪಕ್ಕ ಹನ್ನೆರಡು ಗಂಟೆ ಒಳ್ಳೆ ಕೆಲಸಕ್ಕೆ. ಹಿಂದೆ ಋಷಿಗಳು ಒಂದು ಪಕ್ಕ ಮ್ಯಾಥಮೆಟಿಷಿಯನ್ ಮಾಡಿ ಪ್ರಕೃತಿಯನ್ನು ಅದರ ಜೊತೆಗೆ ರಿಸೆಂಬಲ್ ಮಾಡಿಕೊಂಡು ನನಗೆ ಜ್ಞಾನ ಆದಾಗ ನನ್ನ ಐನೂರು ಜನ್ಮಗಳು ಒಟ್ಟಿಗೆ ಕಾಣಿಸ್ಕೊಳ್ತು. ನೋಡಿ, ಭಗವದ್ಗೀತೆಯಲ್ಲಿ ಕೃಷ್ಣ ಮುಹೂರ್ತದ ಬಗ್ಗೆ ಹೇಳ್ತಾನೆ. ಕಾಲ, ದೇಶ, ಕರ್ಮ, ಈ ಮೂರು ಶಬ್ದ ಫಸ್ಟ್ ತಿಳಿಯುವ. ಕಾಲ ಅಂದರೆ ಸಮಯ, ದೇಶ ಅಂದರೆ ನಾವು ಇರೋ ಜಾಗ, ನಾವು ಮಾಡೋ ಕರ್ಮ. ಈ ಲಾಜಿಕ್ ಅರ್ಥ ಆಯಿತು ಅಂದರೆ ಅಮೇರಿಕದಲ್ಲಿ ರಾತ್ರಿ ಆಗ್ತಿರುತ್ತೆ, ಅಲ್ಲಿ ಬ್ರಾಹ್ಮಿ ಮುಹೂರ್ತ ಇರಲ್ಲ. ಭಾರತದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿರ್ತೀವಿ ಅಲ್ವಾ? ಈ ಗ್ರಹಣದಲ್ಲಿ ಹೇಳ್ತಾರೆ, ಅಲ್ಲಿ ಸೂರ್ಯಗ್ರಹಣ ಗೋಚರ, ಇಲ್ಲಿ ಗೋಚರ ಇಲ್ಲ. ಅರ್ಥ ಏನು? ಸೂರ್ಯ ಇದ್ದಲ್ಲೇ ಇರ್ತಾನೆ, ಭೂಮಿ ಸುತ್ತಾ ಇರುತ್ತೆ. ಎಲ್ಲಿ ಅವನ ಗ್ರಹಣ ಎಫೆಕ್ಟೆಡ್, ಇನ್ವಿಸಿಬಲ್ ಗ್ರಹಗಳು ಅಂತೇನು ಹೇಳ್ತೀವಿ, ರಾಹು ಮತ್ತು Ketu, they are poison gases ಇರೋ ಗ್ರಹಗಳು. ಆ ಗ್ರಹಗಳ ಛಾಯೆಗೆ ನಮ್ಮ ಸೂರ್ಯನ ಬೆಳಕು ಸ್ಪರ್ಶ ಆದಾಗ ಆ ಗಾಳಿ ಅಥವಾ ಆ ಬೆಳಕು ವಿಷದ ಅಂಶದಿಂದ ಕೂಡಿರುತ್ತೆ ಅನ್ನೋದು ಫ್ಯಾಕ್ಟ್. ಸೊ ಕಾಲವನ್ನು ಹೇಗೆ ಡಿಸೈಡ್ ಮಾಡೋದು? ಬ್ರಾಹ್ಮಿ ಮುಹೂರ್ತ ಯಾಕೆ ಶ್ರೇಷ್ಠ? ರಾತ್ರಿ ಗಾಢ ನಿದ್ರೆಗೆ ದೇಹ ಹೋಗುತ್ತೆ, ನೋ ಥಾಟ್ಸ್, ಇರೋ ಥಾಟ್ಸ್ಗಳು ಕಮ್ಮಿ ಇರುತ್ತೆ. ಬೆಳಗ್ಗೆ ಅವನು ಏಳ್ತಾನೆ, ಪ್ರಕೃತಿಯು ಶಾಂತ ರೂಪದಲ್ಲಿರುತ್ತೆ ಬೆಳಗ್ಗೆ ಮುಂಚೆ, ಯಾವ ಗಲಾಟೆ ಇರೋದಿಲ್ಲ. ಆವಾಗ ಧ್ಯಾನ ಮಾಡಲಿಕ್ಕೆ ಅಥವಾ ಭಗವಂತನ ಉಪಾಸನೆ ಮಾಡಲಿಕ್ಕೆ, ಓದಲಿಕ್ಕೆ ಎಲ್ಲವೂ ಶ್ರೇಷ್ಠ. ಲಾಜಿಕಲಿ ಏನು? ತಲೆ ಫ್ರೀ ಆಗಿದೆ ಅನ್ನೋದು ಲಾಜಿಕ್, ಪ್ರಕೃತಿ ಶಾಂತವಾಗಿದೆ. ಸೊ ಮುಹೂರ್ತದಲ್ಲಿ ಶ್ರೇಷ್ಠ ಯಾವುದು? ಬ್ರಾಹ್ಮಿ ಮುಹೂರ್ತ, ಸೂರ್ಯನ ಎಂಟ್ರಿ ಆಗ್ತಿರೋ ಹೊತ್ತು. ಆ ಸೂರ್ಯನ ಬೆಳಕು ದೇಹಕ್ಕೆ ಔಷಧಿ. ಆಗ ವಾಕ್ ಮಾಡಿದರೂ ಅದು ಔಷಧಿ. ಇದು ಮೆಡಿಕಲ್ ಸೈನ್ಸ್. ಚೂರು ಮುಂದೆ ಹೋಗೋಣ. ಇನ್ನೊಂದು ಅಭಿಜಿತ್ ಲಗ್ನ, ಅದು ಶ್ರೇಷ್ಠ ವಾಕಿಂಗಿಗೆ, ಯೋಗಾಭ್ಯಾಸಕ್ಕಲ್ಲ. ಮತ್ತು ಯಾಕೆ ಬೆಳಗ್ಗೆ ಯೋಗ ಮಾಡ್ತಾರೆ? ಹೊಟ್ಟೆ ಎಂಟಿಯಲ್ಲಿರುತ್ತೆ, ಟಾಕ್ಸಿಕ್ಗಳು ಸ್ವೆಟ್ಟಾಗಿ ಹೊರಗೆ ಹೋಗ್ಲಿಕ್ಕೆ ಸುಲಭ. ಯೋಗ ಮಾಡೋ ಮೊದಲು ನೀರು ಕುಡಿಬೇಕು, ಯೋಗ ಆದಮೇಲೆ ನೀರು ಕುಡಿಬೇಕು. ಯಾಕೆ? ಸ್ವೆಟ್ಟಲ್ಲಿ ಸ್ವಲ್ಪ ಟಾಕ್ಸಿಕ್ ಹೋಯಿತು, ಪ್ರಾಣಾಯಾಮದ ಮೂಲಕ ಸ್ವಲ್ಪ ಟಾಕ್ಸಿಕ್ ಹೊರಗೋಯ್ತು. ಹೀಗೆ ಮಾಡಿದಾಗ ಕಾರ್ಬನ್ ಏನು ಬ್ರಾಂಕೈಟ್ಸಲ್ಲಿ ಕಲೆಕ್ಟ್ ಆದ ಕಾರ್ಬನ್ ಆಟ್ ಆಟಮ್ಸ್ ಹೊರಗೆ ಹೋಗ್ತದೆ.
ಯಾವುದು ಮಾಧ್ಯಮ? ಗಾಳಿ. ದೇಹದಿಂದ ಸ್ವೆಟ್ಟಾಗಿ ಹೋಗ್ತದೆ ಪೋರ್ಸ್ ಮೂಲಕ, ಚರ್ಮದಲ್ಲಿರೋ ರಂಧ್ರಗಳ ಮೂಲಕ. ಯಾವುದು ಮಾಧ್ಯಮ? ಅಲ್ಲಿ ಚರ್ಮ. ಒಂದಿಷ್ಟು ಕುಗ್ಗೆ, ಮ್ಯೂಕಸ್ ಮತ್ತು ಮೋಷನ್ ಮೂಲಕ ಹೊರಗೆ ಹೋಗ್ತದೆ. ಇನ್ನು ಉಳಿದ ಟಾಕ್ಸಿಕ್ ಏನು ಕಿಡ್ನಿಯಲ್ಲಿತ್ತು, ಒಳಗಡೆ ದೇಹ ಕರಳುಗಳಲ್ಲಿತ್ತು, ಅದನ್ನು ಹೊರಗೆ ಹಾಕಬೇಕು. ಅದಕ್ಕೆ ಜಲ ಕ್ಲೀನ್ ಮಾಡಿಕೊಂಡು ಅದು ಮೋಷನಿಗೋ ಯೂರಿನಿಗೋ ತೊಗೊಂಡು ಹೋಗ್ತದೆ. ಇದು ಅದರಲ್ಲಿರೋ ಲಾಜಿಕ್. ಮಧ್ಯಾಹ್ನದೊತ್ತು ಜಿಮ್ಮೆಲ್ಲ ಈಗ ಶುರುವಾಗಿತ್ತು. ಶಾಸ್ತ್ರೀಯವಾಗಿ ಋಷಿಗಳ ಅನುಭವದ ಪ್ರಕಾರ ಯೋಗ ಮಾಡೋದು ಬೆಳಗ್ಗೆ ಮತ್ತು ಸಂಜೆ, ಯಾವಾಗ ಸೂರ್ಯ ಶಾಂತತೆಯಲ್ಲಿರ್ತಾನೆ. ಸಂಧ್ಯಾಕಾಲದಲ್ಲೂ ಸೂರ್ಯ ಶಾಂತತೆಗೆ ಬರ್ತಾನೆ. ಉದಯೋ ಬ್ರಹ್ಮರೂಪೋಯಂ, ಬ್ರಹ್ಮ ಅಂದರೆ ಬುದ್ಧಿ, ಮೆದುಳಿಗೆ ಸಂಬಂಧಪಟ್ಟ ಕಾಲ, ಅದಕ್ಕೆ ಬ್ರಾಹ್ಮಿ ಮುಹೂರ್ತ. ಬ್ರಹ್ಮನ ಯಾವುದರ ದೇವತೆ? ಅವ ಜ್ಞಾನ, ವೇದಗಳ ದೇವತೆ, ಅವನ ಮುಹೂರ್ತ, ಅದಕ್ಕೆ ಬ್ರಾಹ್ಮಿ ಮುಹೂರ್ತ. ಮಧ್ಯಾಹ್ನೇತು ಮಹೇಶ್ವರ, ಸೂರ್ಯ ಬೆಂಕಿ ಥರ ಉರಿಯೋದು ಯಾವಾಗ? ಅದು ಮಧ್ಯಾಹ್ನದ ಬಿಸಿಲು. ಅಲ್ಲೂ ಒಂದು ಮುಹೂರ್ತ ಇದೆ, ಅದು ಶುಭ ಕರ್ಮಕ್ಕೆ ಶ್ರೇಷ್ಠ ಅಂತಾರೆ. ಪಕ್ಕ ಹನ್ನೆರಡು ಗಂಟೆ ಅಭಿಜಿತ್ ಲಗ್ನ, ಸೂರ್ಯ ಮಧ್ಯಮ ಸ್ಥಿತಿಯಲ್ಲಿ ಇರ್ತಾನೆ, ಕಾಲದ ದೇವತೆ ಸೂರ್ಯ. ನೆಕ್ಸ್ಟು ಅದೇ ಸೂರ್ಯ ಸಂಧ್ಯಾಕಾಲದಲ್ಲಿ ಅವ ವಾಪಸ್ ಮುಳುಗು ಮುಳುಗುವುದು ಅಂತಲ್ಲ, ಭೂಮಿಯ ವಾಪಸ್ ಅದು ರಿಟರ್ನ್ ತಿರುಗ್ತಾ ಇರುತ್ತೆ. ಆ ತಿರುಗು ಹೊತ್ತಲ್ಲಿ ಸೂರ್ಯನಿಗೆ ಆಪೋನೆಂಟಾಗಿ ತಿರುಗೋದ್ರಿಂದ ನಮಗೆ ಕತ್ಲಾಗಲಿಕ್ಕೆ ಶುರುವಾಗುತ್ತೆ, ಸೂರ್ಯ ಇದ್ದಲ್ಲೇ ಇರ್ತಾನೆ. ಸೊ ಆವಾಗಲೂ ಮನಸ್ಸು ಶಾಂತ ಆಗುತ್ತೆ, ಅದಕ್ಕೆ ಸಂಧ್ಯಾಕಾಲ. ಇನ್ನೊಂದು ರಾತ್ರಿ ಕಾಲವನ್ನು ಧ್ಯಾನಕ್ಕೆ ಯೂಸ್ ಮಾಡ್ತಾರೆ. ಯಾವಾಗ ಗಾಢ ಅಂಧಕಾರಕ್ಕೆ ಶರೀರ ಸೃಷ್ಟಿ ಎರಡೂ ಪ್ರವೇಶ ಆಗ್ತಿರುತ್ತೆ, ಆ ಮನಸ್ಸು ಆವಾಗ ಶಾಂತತೆಯಲ್ಲಿರುತ್ತೆ. ಇದು ಧ್ಯಾನಕ್ಕೆ ಒಳ್ಳೆ ಕೆಲಸಕ್ಕೆ. ಹಿಂದೆ ಋಷಿಗಳು ಒಂದು ಪಕ್ಕ ಮ್ಯಾಥಮೆಟಿಷಿಯನ್ ಮಾಡಿ ಪ್ರಕೃತಿಯನ್ನು ಅದರ ಜೊತೆಗೆ ರಿಸೆಂಬಲ್ ಮಾಡಿಕೊಂಡು ನಿಮಗೊಂದು ವ್ಯವಸ್ಥೆಯನ್ನು ಕೊಟ್ಟರು, ಈ ಕಾಲಕ್ಕೆ ಇದನ್ನು ಮಾಡಿ. ಹಾಗಾಗಿ ಬೇಕಾದ್ರೆ ಪಕ್ಷಿಗಳಿಗೆ ಯಾರು ಹಗಲು ಅಂತ ಹೇಳಲ್ಲ, ಹಗಲು ಅವು ಕ್ಲಾಕ್ ವೈಸಲ್ಲಿ ಹಾರ್ತವೆ, ಬೆಳ್ಳಕ್ಕಿಯನ್ನೆಲ್ಲ ನೋಡಿದ್ದೀರಿ. ರಾತ್ರಿ ಅವು ಬರಬೇಕಾದ್ರೆ ಆ್ಯಂಟಿ ಕ್ಲಾಕ್ ವೈಸಲ್ಲಿ ಸುತ್ತುತ್ತಿರ್ತವೆ. ಹಾಗಾದರೆ ಪ ಪ್ರಾಣಿ ಪಕ್ಷಿಗೂ ಜ್ಞಾನ ಇದೆ ಅಂತಾಯಿತು. ಹಸು ಬೆಳಗ್ಗೆ ಬ್ರಾಹ್ಮಿ ಆರೂವರೆಗೆ ಹೊರಡ್ತದೆ ಹೊರಗೆ, ಸಂಜೆ ಐದುವರೆಗೆ ಇನ್ ಟೈಮ್ ಮನೆ ಸೇರ್ತವೆ. ಆ ಗೋಧೂಳಿ ಲಗ್ನ ಅಂತ ಆಗಿದ್ದ ಹಾಗೆ ಆ ಗೋವು ಒಳಗೆ ಬರುವ ಒಂದು ಕ್ರಿಯೆ. ಗೋ ಸನಾತನ ಧರ್ಮದಲ್ಲಿ ಪವಿತ್ರ, ಸಂಧ್ಯಾಕಾಲ. ಆ ಲಗ್ನಕ್ಕೆ ಏನು ಹೆಸರಿಟ್ಟರು? ಗೋಧೂಳಿ ಲಗ್ನ. ಸೊ ಇದು ಮುಹೂರ್ತಗಳ ವಿಚಾರಣೆ ಮಾಡಿದರೆ, ಲಾಜಿಕಲಿ ನೋಡಿದರೆ ಇಷ್ಟು ಸತ್ಯ ಸಿಗ್ತದೆ. ಮತ್ತು ನಮ್ಮ ಇಲ್ಲಿಯ ಜೀವಿಗಳು, ಭೂಮಿಯಲ್ಲಿರೋ ಜೀವಿಗಳು ಯಾವುದ್ರ ಮೇಲೆ ಡಿಪೆಂಡ್ ಆಗಿದೆ? ವೇವ್ಲೆಂತ್ಗಳಿಂದ. ಸೂರ್ಯನ ವೇವ್ಲೆಂತ್ ನಮ್ಮ ಮೇಲೆ ಕೆಲಸ ಮಾಡುತ್ತೆ ನೋಡಿ. ಉರಿ ಬಿಸಿಲಾದಾಗ ನಮ್ಮ ಬಾಡಿಯ ಹೀಟ್ ಜಾಸ್ತಿ ಆಗ್ತದೆ, ನಾವು ನೀರು ಕುಡಿಲಿಕ್ಕೆ ಶುರು ಮಾಡ್ತೀವಿ. ಸೂರ್ಯ ತಣ್ಣಗಿದ್ದಾಗ ಚಳಿ ಆಗ್ತದೆ, ಆವಾಗ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ನಾವು ಬಿಸಿ ನೀರು ಯೂಸ್ ಮಾಡ್ತೀವಿ. ಇಂಪ್ಯಾಕ್ಟ್ ಆಯಿತಾ ಬಾಡಿ ಮೇಲೆ?
ಚಂದ್ರ ಪೌರ್ಣಮಿ ದಿನ ಮನಸ್ಸು ಚಂದ್ರನನ್ನು ಸುಮ್ಮನೆ ನೋಡಿ ಮನಸ್ಸಿಗೆ ಖುಷಿಯಾಗುತ್ತೆ. ಆ ಕೋಲ್ಡಿನ ವೇವ್ಲೆಂತ್ ನಮ್ಮ ಮೇಲೆ ಕೆಲಸ ಮಾಡ್ತಿರುತ್ತೆ. ಅದು ಏರಿಯಾ ಆಗಿರ್ಬೋದು, ಆ ಸೂ ಚಂದ್ರನ ಬೆಳಕಿನ ಪ್ರಭಾವವೂ ಇರ್ಬೋದು ಅಲ್ವಾ? ಅದು ಇಂಪ್ಯಾಕ್ಟ್ ಆಯಿತು ಅಂತ ಆಯಿತು. ನಕ್ಷತ್ರಗಳು ನಮ್ಮ ಮೇಲೆ ಇಂಪ್ಯಾಕ್ಟ್ ಮಾಡಲ್ವಾ? ಪ್ರತಿಯೊಬ್ಬರಿಗೂ ಅವರವರ ವೇವ್ಲೆಂತ್ ಇದೆ. ಹೇಗೆ ಈ ಕೈಯ ಹೀಟು ಈ ಕಣ್ಣಿಗಿಟ್ಟಾಗ ಈ ಹೀಟ್ ಇಲ್ಲಿ ಟ್ರಾನ್ಸ್ಫರ್ ಆಯಿತು. ಇದು ಯಾವುದರ ವೇವ್ಲೆಂತು? ಈ ಕೈಯ ವೇವ್ಲೆಂತ್. ಇದು ನಮ್ಮ ದೇಹದಲ್ಲಿರೋ ಸೂರ್ಯ ಚಂದ್ರ ನಾಡಿಗಳಿರೋ ಜಾಗ, ಅದರ ಮೇಲೆ ಕೆಲಸ ಮಾಡ್ತು. ಧ್ಯಾನ ಮಾಡಿದಾಗ ನಮ್ಮ ದೇಹದಲ್ಲಿರೋ ಅಗ್ನಿನಾಡಿ ಅಥವಾ ಸುಷುಮ್ನಾ ನಾಡಿ ಅಂತಲೂ ಹೇಳ್ತೀವಿ, ಅಥವಾ ಚಿತ್ರಾನಾಡಿ ಅಂತಲೂ ಅದಕ್ಕೆ ಇನ್ನೊಂದು ಹೆಸರುಂಟು. Invisible nadi and invisible eye connected with visible nadis with visible eye, invisible nadi with invisible eye, ಅಲ್ಲಿಗೆ ಕನೆಕ್ಟಿವಿಟಿ ಇದೆ ಅಂತ ಆಯಿತು. ಆ ಇನ್ವಿಸಿಬಲ್ I ಯಾವುದನ್ನು ತೋರಿಸುತ್ತೆ? ಒಳಗಿರೋ ಚೈತನ್ಯವನ್ನು ತೋರಿಸುತ್ತೆ. ಹೇಗೆ ಅಂತಲೂ ಪ್ರೂವ್ ಮಾಡಬೇಕಾ? ನಮ್ಮ ಮೆಮೊರಿಯಲ್ಲಿ ನಮ್ಮ ಎಷ್ಟೋ ಪಾಸ್ಟ್ ಮೆಮೊರಿಯಸ್ಸು, ಬಿಟ್ಟೋದ ಗರ್ಲ್ ಫ್ರೆಂಡ್ಸು, ಫ್ರೆಂಡ್ಸು, ಗಲಾಟೆ ಮಾಡಿದ್ದೆಲ್ಲ ಮೆಮೊರಿ ಮೆದುಳಲ್ಲುಂಟು. ಅದನ್ನು ನಾವು ಕಣ್ಮುಚ್ಚಿ ಜ್ಞಾಪಕ ಮಾಡಿಕೊಂಡಾಗ ಕ್ಲಿಯರ್ ಪಿಕ್ಚರ್ ಕಾಣುತ್ತೆ. ಆವಾಗಿನ ಇನ್ಸಿಡೆಂಟು, ಆವಾಗಿನ ವಾಯ್ಸು ಎಲ್ಲವೂ ನಮಗೆ ಫೀಲ್ ಆಗುತ್ತೆ. ಅವರು ಬೈದಿದ್ದು ಯಾವ ಕಣ್ಣಿನ ಮೂಲಕ? ಒಳಗಿದ್ದ ಇನ್ವಿಸಿಬಲ್ I ಮೂಲಕ ಇನ್ವಿಸಿಬಲ್ ಪಿಕ್ಚರ್ ಸ್ಟೋರ್ ಆಗಿತ್ತಲ್ಲ ಮೆಮೊರಿ ಕಾರ್ಡಲ್ಲಿ, ಬ್ರೈನಿನಲ್ಲಿ, ಆ ಮೆದುಳಿನ ಆಲ್ಫಾ ಪಾರ್ಟಲ್ಲಿ ಕಲೆಕ್ಟ್ ಆಗಿದ್ದು ಕಾಣ್ತದೆ. ಇದೇ ಬುದ್ಧ ಹೇಳಿದ್ದು, ನನಗೆ ಜ್ಞಾನ ಆದಾಗ ನನ್ನ ಐನೂರು ಜನ್ಮಗಳು ಒಟ್ಟಿಗೆ ಕಾಣಿಸ್ಕೊಳ್ತು. ಇದನ್ನು ಎಷ್ಟೋ ಯೋಗಿಗಳು ಇದನ್ನು ಹೇಳಿದ್ದಾರೆ. ಈ ಜ್ಞಾ ಈ ಕಣ್ಣಿನ ಮೂಲಕ ಮುಂದೇನಾಗ್ತದೆ ಅಂತ ಹೇಳಿ ವೀರಬ್ರಹ್ಮೇಂದ್ರ ಯೋಗಿಗಳು ತ್ರಿಕಾಲ ಜ್ಞಾನ ಅಂತ, ಯಾಕೆ ಮೂರನೇ ಕಣ್ಣು ತ್ರಿ, ಆ ಕಾಲವನ್ನು ಆ ಕಾಲದಲ್ಲಿ ಏನಾಗುತ್ತೆ ಆ ಜ್ಞಾನದ ಮೂಲಕ ತಿಳಿದು ಅವ ಬರೆದ, ಅದಕ್ಕೆ ಕಾಲಜ್ಞಾನ ಗ್ರಂಥ ಅಂತ ಹೆಸರಾಯಿತು. ಅಲ್ಲ, ಅದನ್ನು ಆ್ಯಕ್ಟಿವ್ ಮಾಡಿಕೊಳ್ಳೋದು ಹೇಗೆ? ಇಲ್ಲಿ ಅನಾಹತ ಚಕ್ರವನ್ನು ನಿತ್ಯ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದರೆ ಒಂದಿನ ಅದು ಓಪನ್ ಆಗ್ತದೆ ಅಲ್ವಾ? ಈ ಕಣ್ಣು ಓಪನ್ ಆಗಿದ್ದು ಪ್ರಯತ್ನದ ಮೂಲಕವೇ, ಸುಲಭದಲ್ಲಿ ಆಯಿತು. ಯಾಕೆ ನಿಮಗೆ ಅದು ಹಿಂದಿನ ಅಭ್ಯಾಸ ಇತ್ತು. ಈ ಕಣ್ಣನ್ನು ಪ್ರಯತ್ನ ಮೂಲಕ ಓಪನ್ ಮಾಡ್ಬೋದು. ಒಂದು ಪ್ರಾಣಾಯಾಮ, ಇನ್ನೊಂದು ಧ್ಯಾನ. ಇಲ್ಲ ಯಾವುದಾದ್ರು ಯೋಗಿಗಳು ಅದನ್ನು ಸರಿ ಸ್ಪರ್ಶ ಮಾಡಬೇಕು, ಕೃಷ್ಣನ ಹಾಗೆ ಇದ್ದ ಜ್ಞಾನಿಗಳು. ಅದಕ್ಕೆ ಶಕ್ತಿಪಾತ ಅಂತ, ತನ್ನ ಎನರ್ಜಿಯನ್ನು ಯೂಸ್ ಮಾಡಿ ಇನ್ನೊಬ್ಬನನ್ನು ಎಚ್ಚರಗೊಳಿಸು.